ಇಪ್ಪತ್ತೈದು ವರ್ಷದ ತುಂಟ Anamika ರಾಧಿಕಾಳ ಮನೆಗೆ ಬರ್ತಾಳೆ. ರಾಧಿಕಾ, ರಾಧಿಕಾ, ಹೊರಗ್ ಬಾರೆ ಎಂದು ಕರೆಯುತ್ತಲೇ ಆ ಮನೆಯೊಳಗಿಂದ ರಾಧಿಕಾ అయిಷ್ಟದಿಂದ ಹೊರಗೆ ಬರ್ತಾಳೆ. ಅಬ್ಬ ಏನೇ, ಮನೆಯಲ್ಲಿ ಅಮ್ಮ ಇದ್ದಾಳೆ, ಈಗ ನಾನ್ ನಿನ್ ಜೊತೆ ಸೇರಿ ತೋಟಕ್ಕೆ ಬರೋಕ್ಕಾಗಲ್ಲ, ನೀನು ಅಮೃತನ ಮಾಲಿನಿನ ಕರ್ಕೊಂಡ್ ಹೋಗು, ನಾನು ಅಮ್ಮಂಗೆ ಏನೋ ಒಂದ್ ಹೇಳಿ ಬರ್ತೀನಿ. ಅಬ್ಬ ಬಾರೆ, ಅಮೃತಳ ಮನೆಗೆ ಹೋದ್ರೆ ಅದು ಕೂಡ ನಿನ್ ಹಾಗೇನೆ ಹೇಳಿದ್ಲು, ಇನ್ನು ಮಾಲಿನಿ ಮನೆಗೆ ಹೋದ್ರೆ ಅದೇನ್ ಹೇಳ್ತಾಳೋ ಏನೋ. Anamika, ನಿನ್ಗೆ ಕೈ ಮುಗಿತೀನಿ, ನೀನು ಬೇಗ ನಮ್ಮ ಮನೆಯಿಂದ ಹೊರಟು ಹೋಗೆ. ನಮ್ಮಮ್ಮ ನಿನ್ನ ಇಲ್ಲಿ ನೋಡಿದ್ರು ಅಂದ್ರೆ ನನ್ನನ್ನ ಮನೆಯಿಂದ ಹೊರಗೆ ಬರೋಕ್ ಬಿಡೋದಿಲ್ಲ, ಹೋಗೆ ಎಂದು ರಾಧಿಕಾ ಮನೆಯೊಳಗೆ ಹೊರಟು ಹೋಗುತ್ತಾಳೆ. Anamika ಅಸಂತೃಪ್ತಿಯಿಂದ ರಾಧಿಕಾಳ ಮನೆಯಿಂದ ಹೊರಟು ಮಾಲಿನಿ ಮನೆಗೆ ಬರುತ್ತಾಳೆ. ಮಾಲಿನಿ ಮನೆ ಹೊರಗೆ ನಿಂತ್ಕೊಂಡು ಅನಾಮಿಕಾಳನ್ನು ನೋಡ್ತಾಳೆ. ಈಗ್ಲೇನೆ ಬರೋದು? ರಾಧಿಕಾ ಅಮೃತ ಮನೆಗೆ ಹೋಗೋ ಹೊತ್ತಿಗೆ ಇಷ್ಟು ಟೈಮ್ ಐತೆ, ಮತ್ತೆ ರಾಧಿಕಾ ಅಮೃತ ನಿನ್ ಜೊತೆ ಬರ್ಲಿಲ್ಲ ಯಾಕೆ? ಡೈರೆಕ್ಟ್ ಆಗಿ ತೋಟಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಬಾ ನಾವಿಬ್ಬರು ಸೇರಿ ತೋಟಕ್ಕೆ ಹೋಗೋಣ ಬಾ ಎಂದು Anamika ಮಾಲಿನಿ ಇಬ್ಬರು ಸೇರಿ ತೋಟಕ್ಕೆ ಬರುತ್ತಾರೆ. ತೋಟದಲ್ಲಿ ನಡೆಯುತ್ತಾ ಇರುತ್ತಾರೆ. ನಾವು ಈ ತೋಟದಲ್ಲಿ ಎಷ್ಟು ಸಲ ಕಳ್ಳ ಪೊಲೀಸ್ ಆಡಿದ್ವೋ ಅಲ್ವಾ? ಬಹಳ ಸಲ ಆಡ್ಕೊಂಡಿದೀವಲ್ಲ ಮಾಲಿನಿ. ಆಡಿಕೊಂಡ ಪ್ರತಿ ಸಲನೂ ನೀನು ಪೊಲೀಸು, ನಾನು ರಾಧಿಕಾ ಅಮೃತ ಕಳ್ಳರು. ತುಂಬಾ ತಮಾಷೆ ಆಗಿರುತ್ತಲ್ವಾ ಮಾಲಿನಿ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದರೆ ರಾಧಿಕಾ ಅಮೃತ ಅವರ ಹತ್ರಕ್ಕೆ ಬರ್ತಾರೆ. ಅವರನ್ನು ನೋಡಿದ Anamika, ಬಂದ್ಬಿಟ್ರಾ, ಇನ್ನು ಕಳ್ಳ ಪೊಲೀಸ್ ಆಟ ಶುರು ಮಾಡೋಣವಾ? ಪ್ರತಿ ಸಲ ಆಡ್ಕೊಳ್ಳೋ ಹಾಗೆ ನಾನೇನೋ ಪೊಲೀಸು, ನೀವೇನೋ ಕಳ್ಳರು, ಓಕೆನಾ ಎಂದು ಹೇಳಿ ಕಣ್ಣು ಮುಚ್ಚಿಕೊಳ್ಳುತ್ತಾಳೆ. ರಾಧಿಕಾ ಅಮೃತ ಮಾಲಿನಿ ಹೋಗಿ ಮರಗಳ ಹಿಂದೆ ಬಚ್ಚಿಕೊಂಡಿರ್ತಾರೆ. ಪೊಲೀಸ್ ಆದ Anamika ಕಣ್ಣು ತೆಗೆಯುತ್ತಾಳೆ. ನಾ ಬರ್ತಾ ಇದ್ದೀನಿ, ಎಲ್ಲಿಯ ಕಳ್ಳರು ಅಲ್ಲೇ ಇರ್ಬೇಕು ಎಂದು ಹೇಳಿ ತೋಟ ಎಲ್ಲ ತಿರುಗುತ್ತಾ ಒಂದು ಮರದ ಹಿಂದೆ ಅಡಗಿಕೊಂಡ ರಾಧಿಕಾಳನ್ನು ನೋಡಿ ಅವಳ ಹತ್ರ ಹೋಗ್ತಾಳೆ. ಅವಳ ಭುಜದ ಮೇಲೆ ಕೈ ಹಾಕ್ತಾಳೆ. ಅಷ್ಟೇ, ರಾಧಿಕಾ ಬೆಚ್ಚಿ ಬಿದ್ದು ಪಕ್ಕಕ್ಕೆ ನೋಡುತ್ತಾಳೆ. ನಗುತ್ತಿರುವ Anamika ಎದುರಿಗೆ ಕಾಣಿಸುತ್ತಾಳೆ. ರಾಧಿಕಾ ಕಳ್ಳನ ಹಿಡಿದು ಬಿಟ್ಟಿದ್ದೀನಿ, ಇನ್ನು ಮಿಕ್ಕ ಕಳ್ಳರು ಜಾಗೃತಿಯಾಗಿರ್ಬೇಕು ಎಂದು Anamika ಮಾಲಿನಿ ಅಮೃತಳನ್ನು ಕೂಡ ಹಿಡಿದುಕೊಂಡು ತುಂಟತನ ಮಾಡ್ತಾ ಇರ್ತಾಳೆ. ಆಗಲೇ ಅವಳ ತಂದೆ ಧರ್ಮಯ್ಯ ಬಂದು, ಇಷ್ಟು ತುಂಟತನ ಮಾಡುವ ನನ್ನ ಮಗಳು ನಾಳೆ ಅತ್ತೆ ಮನೆಗೆ ಹೋದ ಮೇಲೆ ಹೇಗಿರ್ತಾಳೋ ಏನೋ, ಮೊದಲೇ ಇದು ತಾಯಿಲ್ಲದ ಮಗು, ದೇವರು ಇದಕ್ಕೆ ಎಲ್ಲಿ ಕಲ್ಯಾಣ ಯೋಗ ಇಟ್ಟಿದ್ದಾನೋ, ಇದಕ್ಕೆ ಎಲ್ಲಿ ಬರ್ದಿಟ್ಟಿದ್ದಾನೋ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಮತ್ತೊಂದು ಕಡೆ ಪ್ರಸಾದ್ ಸೆಕ್ಯೂರಿಟಿ ಗಾರ್ಡ್ ಆಗಿ ಒಂದು ಆಫೀಸ್ ಮುಂದೆ ಕೆಲಸಕ್ಕೆ ಮಾಡುತ್ತಾ ಇರುವಾಗ ಅವನ ಸೆಲ್ ಫೋನ್ ಮೊಳಗುತ್ತದೆ. ಹಲೋ, ಯಾರು? ಏನು ಅಂದ್ರೆ ನಾನು ರೀ, ನಿಮ್ಮ ಶಾರದಾ. ಹೇಳು ಶಾರದಾ. ಅದೇ ರೀ, ನಾನು ಬೆಳಿಗ್ಗೆ ತಿಂಡಿ ತಿಂತ ಹೇಳಿದ ಬಟ್ಟೆ ಶಾಪ್ ಬಗ್ಗೆ ಏನ್ ಆಲೋಚಿಸಿದ್ರಿ?
ಅದು ಮಾತಾಡೋದಕ್ಕೆ ಫೋನ್ ಮಾಡಿದ್ಯಾ ಈಗ? ಹೌದು. ನೋಡು ಶಾರದಾ, ನಾನು ಕೆಲಸದಲ್ಲಿದ್ದೀನಿ, ಆದ್ರೂ ನೀನ್ ಹೇಳಿದ ಬಟ್ಟೆ ಶಾಪಿನ ಬಗ್ಗೆ ಏನೂ ಆಲೋಚನೆ ಇಲ್ಲ. ಏನಾದ್ರೂ ಇದ್ರೆ ಮನೆಗ್ ಬಂದ ಮೇಲೆ ಮಾತಾಡೋಣ, ಇಡು ಶಾರದಾ ಎಂದು ಹೇಳಿ ಪ್ರಸಾದ್ ಫೋನ್ ಇಡುತ್ತಾನೆ. ಹೊರಗಡೆ ಶಾರದಾ ಕೂಡ ಫೋನ್ ಇಟ್ಟು, ಮಗನಾದ್ರೂ ನಾನ್ ಹೇಳಿದ ಬಟ್ಟೆ ಶಾಪ್ ಬಗ್ಗೆ ಆಲೋಚಿಸಿರ್ಬೋದು, ಫೋನ್ ಮಾಡಿ ತಿಳ್ಕೊತೀನಿ ಎಂದು ಹೇಳಿ ಮಗ ರಮೇಶನಿಗೆ ಫೋನ್ ಮಾಡುತ್ತಾಳೆ ಶಾರದಾ. ಹೊರಗಡೆ ರಮೇಶ್ ಆಫೀಸಲ್ಲಿ ಕೂತ್ಕೊಂಡು ಫೈಲ್ ಚೆಕ್ ಮಾಡ್ತಾ ಇರ್ತಾನೆ. ಅವನ ಫೋನ್ ಮೊಳಗುತ್ತದೆ. ಹಲೋ ಅಮ್ಮ, ಏನಾದ್ರೂ ಅರ್ಜೆಂಟ್ ವಿಷಯ ಇದ್ರೆ ಮಾತಾಡ್ಬೇಕಾ? ಹೌದು ಮಗನೇ, ನನ್ ಬಟ್ಟೆ ಶಾಪ್ ಬಗ್ಗೆ ಮಾತಾಡೋಣ ಅಂತ ಫೋನ್ ಮಾಡ್ದೆ ಕಣೋ. ಅಮ್ಮ, ಈಗ ನಾನು ಕೆಲ್ಸದಲ್ಲಿದ್ದೀನಿ, ಮತ್ತೆ ಮಾತಾಡ್ತೀನಿ ಎಂದು ಹೇಳಿ ಫೋನ್ ಇಡುತ್ತಾನೆ. ಶಾರದಾ ದುಃಖದಿಂದ ಫೋನ್ ಇಡುತ್ತಾ ಹೀಗೆ ಅಂದ್ಕೋತಾಳೆ, ಕೆಲ್ಸವೆಲ್ಲ ಆದ್ಮೇಲೆ ಮನೆಯಲ್ಲಿ ಒಬ್ಬಳೇ ಇರಲಾರ್ದೆ ಹೋಗ್ತಾ ಇದ್ದೀನಿ. ನಮ್ ಮನೆಯಲ್ಲಿ ಒಂದು ಸೈಡ್ಗೆ ಒಂದು ಶೆಟರ್ ಏರ್ಪಾಟ್ ಮಾಡ್ಕೊಂಡು ಅದ್ರಲ್ಲಿ ಬಟ್ಟೆ ಇಟ್ಟು ಮಾರೋಣ ಅಂತ ಹೇಳ್ತಾ ಇದ್ರೆ ಈ ತಂದೆ ಮಗ ಕೇಳಿಸ್ಕೊತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಹೊರಗೆ ಬರುತ್ತಾಳೆ. ಆಗಲೇ ಅವಳಿಗೆ ಬಹಳ ತಿಳಿದ ಸಿಂಗಯ್ಯ ಮನೆಗೆ ಬರುತ್ತಾನೆ. ನೀವಾ, ಬನ್ನಿ ಬನ್ನಿ, ಈಗ ಕೂತ್ಕೊಂಡು ಮಾತಾಡುವಷ್ಟು ಸಮಯವಿಲ್ಲ ತಾಯಿ. ನೀವು ಹೇಳಿದ ಹಾಗೆ ರಮೇಶನಿಗೆ Anamika ಅನ್ನುವ ಒಂದು ಚಂದದ ಹುಡುಗಿನ ನೋಡಿದ್ದೀನಿ. ಇಬ್ಬರಿಗೂ ಮೂರು ಗಂಟೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾಳೆ ನೀವು ರೆಡಿಯಾಗಿರಿ, ಹುಡುಗಿ ಮನೆಗೆ ಹೋಗಿ ನೋಡೋಣ. ಸರಿ ಅಣ್ಣಯ್ಯ, ಅವರು ಮಗ ಆಫೀಸಿಂದ ಬರ್ತಲೇ ಮಾತಾಡಿ ನಿಮಗೆ ಫೋನ್ ಮಾಡ್ತೀನಿ, ಹಾಗೆ ನೀವು ಹುಡುಗಿಯವ್ರಿಗೆ ಹೇಳಿ. ಹಾಗೆ ತಾಯಿ ಎಂದು ಹೇಳಿ ಸಿಂಗಯ್ಯ ಹೊರಟು ಹೋಗುತ್ತಾನೆ. ಎರಡು ದಿನದ ನಂತರ Anamika ಮನೆಯಲ್ಲಿ ಹುಡುಗಿಯನ್ನು ನೋಡುವುದು ಏರ್ಪಾಟು ಮಾಡುತ್ತಾರೆ. Anamika ರಮೇಶ್ ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು ಒಬ್ಬರಿಗೊಬ್ಬರು ಹಿಡಿಸುತ್ತಾರೆ. ಒಳ್ಳೆ ದಿನದಲ್ಲಿ ಇದ್ದುದರಲ್ಲಿಯೇ ಇಬ್ಬರಿಗೂ ಮದುವೆ ಮಾಡುತ್ತಾರೆ. ತುಂಟತನದ Anamika ಅತ್ತೆ ಮನೆಗೆ ಕಾಲಿಡುತ್ತಾಳೆ. ಶಾರದಳಿಗೆ ಮನೆ ಕೆಲಸದಲ್ಲಿ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಶಾರದಳನ್ನು ತಾಯಿ ಹಾಗೆ ನೋಡ್ಕೋತಾ ಇರ್ತಾಳೆ. ಸೊಸೆ Anamika ತೋರಿಸುವ ಪ್ರೇಮಕ್ಕೆ ಅತ್ತೆ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಒಂದು ದಿನ ಶಾರದಾ ದುಃಖದಿಂದ ಇರುವುದರಿಂದ, ಏನಾಯ್ತು ಅತ್ತೆ, ಯಾಕೆ ಅಷ್ಟೆಲ್ಲ ದುಃಖ ಪಡ್ತಾ ಇದ್ದೀರಾ? ಈ ಮನೆಯಲ್ಲಿ ಒಂದ್ ಪಕ್ಕದಲ್ಲಿ ಶೆಟರ್ ಏರ್ಪಾಟ್ ಮಾಡ್ಕೊಂಡು ಬಟ್ಟೆ ಶಾಪ್ ಏರ್ಪಾಟ್ ಮಾಡ್ಕೊಂಡು ಬಟ್ಟೆ ಮಾರೋಣ ಅಂತ ನನ್ನ ಕೋರಿಕೆ ಸೊಸೆ. ಆದ್ರೆ ಅದಕ್ಕೆ ನಿನ್ ಮಾವಯ್ಯ ಮಗ ಒಪ್ಕೋತಾ ಇಲ್ಲ. ಕೇಳಿ ಕೇಳಿ ಸುಸ್ತಾಗೋದೆ, ಕೋರಿಕೆ ಹಾಗೆ ಇರೋ ಹಾಗಿದೆ. ನನಗೆ ಆ ಚಿಂತೆ ಬಿಟ್ಟು ಬೇರೆ ಏನೂ ಇಲ್ಲ ಎಂದು ಹೇಳಿ ತನ್ನ ರೂಮ್ಗೆ ಹೊರಟು ಹೋಗುತ್ತಾಳೆ. ಒಂದೆರಡು ದಿನ ಕಳೆದ ನಂತರ Anamika ತನ್ನ ಅತ್ತೆ ಶಾರದಳಿಗಾಗಿ ಮನೆಯೊಳಗೆ ಒಂದು ಪಕ್ಕದಲ್ಲಿ ಶಟರ್ ಏರ್ಪಾಟು ಮಾಡಿ ಬಟ್ಟೆ ಶಾಪ್ ಇಡುತ್ತಾಳೆ. ಅದನ್ನು ನೋಡಿ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಶಾರದಳ ಸಂತೋಷ ನೋಡಿ ಪ್ರಸಾದ್ ರಮೇಶ್ ಕೂಡ ಆನಂದ ಪಡುತ್ತಾರೆ. ನಿನ್ನನ್ನ ಇಷ್ಟು ಸಂತೋಷದಿಂದ ಯಾವತ್ತೂ ನೋಡಿಲ್ಲ ಶಾರದಾ. ಈ ಬಟ್ಟೆ ಶಾಪಲ್ಲೇ ನಿನ್ನ ಸಂತೋಷ ಇರುತ್ತೆ ಅಂತ ನಾನು ಮಗ ಇದುವರೆಗೂ ಅಂದ್ಕೊಂಡಿರ್ಲಿಲ್ಲ. ಸಾರಿ ಅಮ್ಮ. ಸಾರಿ ಏನಕ್ಕೆ ಮಗನೇ, ನೀವು ನಿಮ್ ಕೆಲ್ಸದಲ್ಲಿ ಎಷ್ಟು ಬ್ಯುಸಿಯಾಗಿ ಇರ್ತೀರಲ್ಲ, ನಾನೇ ಬಟ್ಟೆ ಶಾಪು ಅಂತ ನಿಮ್ಮನ್ನ ಕಷ್ಟ ಕೊಟ್ಟೆ.
ಸೊಸೆಯಾಗಿ ನಾನು ಕಾಲಿಟ್ಟೆ, ಅತ್ತೆ ಕೋರಿಕೆ ತೀರಿದೆ. ಆನಂದದಿಂದ ತನ್ನ ಮುಖ ಬೆಳಗಿ ಹೋಗ್ತಾ ಇದೆ. ಸೊಸೆಯಾಗಿ ನನಗೆ ಬೇಕಾಗಿದ್ದು ಕೂಡ ಇದೆ ಅಲ್ವಾ ಎಂದು ಹೇಳಿ ಎಲ್ಲರಿಗೆ ಸ್ವೀಟ್ ತಿನ್ನಿಸುತ್ತಾಳೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರು ಕಲಿತು ಬೆರೆತು ಮನೆ ಕೆಲಸ ಮಾಡಿಕೊಂಡು ತಂದೆ ಮಗನನ್ನ ಕೆಲಸಕ್ಕೆ ಕಳಿಸಿ ಬಟ್ಟೆ ಶಾಪಲ್ಲಿ ಕೂತ್ಕೋತಾರೆ. ಊರೆಲ್ಲ ತುಂಬಾ ತಿಳಿದ ಶಾರದಾ ಮನೆ ಹತ್ತಿರ ಬಟ್ಟೆ ಶಾಪ್ ಇಟ್ಟುಕೊಂಡಿದ್ದಾಳೆ ಎಂದು ತಿಳಿದು ಕಡಿಮೆ ರೇಟಿಗೆ ಬೇಕಾದ ಬಟ್ಟೆಗಳು ಸಿಗುತ್ತೆ ಅಂತ ಅಲ್ಲಿಗೆ ಬರ್ತಾ ಇದ್ರು. ಅದರಿಂದ ಶಾರದಾಳ ಬಟ್ಟೆ ಶಾಪು ಯಾವಾಗ ನೋಡಿದ್ರು ಬ್ಯುಸಿಯಾಗೇ ಇರ್ತಾ ಇತ್ತು. ಒಂದು ದಿನ ಅಪರ್ಣ ಬಟ್ಟೆ ತೆಗೆದುಕೊಂಡುತ್ತಾ ಇರುವಾಗ ಅಲ್ಲಿಗೆ Anamika ಬರುತ್ತಾಳೆ. ಅತ್ತೆ, ಮಾಡಿದ ಬಟ್ಟೆ ವ್ಯಾಪಾರ ಸಾಕು, ಬನ್ನಿ ಅನ್ನ ತಿನ್ನೋಣ. ಅಪರ್ಣನ ಕಳಿಸ್ಬಿಟ್ಟು ಬರ್ತೀನಿ ಕಣೆ, ನೀನ್ ಹೋಗಿ ತಿಂತಾ ಇರು. ನೀವಿಲ್ಲದೆ ನಾನು ತಿನ್ನಲ್ಲ ಅಂತ ಗೊತ್ತಲ್ಲ ಅತ್ತೆ, ನೀವೀಗ ಬರ್ತೀರಾ? ನೀನು ಬರುವವರೆಗೂ ನಾನು ಹಸುವಿನಿಂದಿರ್ಬೇಕಾ? ಹಸುವಿನಿಂದಿರದೇನಕ್ಕೆ ಸೊಸೆ, ನಾನ್ ಬರ್ತಾ ಇದ್ದೀನಿ ಬಾ. ಸೊಸೆ ಅತ್ತೆನ ಬೆದರಿಸೋದಂದ್ರೇನು ರೀ, ನಿಮ್ ಸೊಸೆಗೆ ಬಹಳ ಪೊಗರಿದೆ ಎಂದು ಅನ್ನುತ್ತಲೇ ಶಾರದಾ ಅಪರ್ಣಳ ಕೆನ್ನೆ ಮೇಲೆ ಹೊಡಿತಾಳೆ. ಅಪರ್ಣ ಕಣ್ಣೀರಿಂದ ನೋಡುತ್ತಾ, ಯಾಕೆ ಹೊಡೆದೆ ಶಾರದಾ ಚಿಕ್ಕಮ್ಮ? ನನ್ ಸೊಸೆನೇನಾದ್ರೂ ಅಂದ್ರೆ ನನಗೆ ಕೋಪ ಬರುತ್ತೆ ಅಪರ್ಣ. ಬಟ್ಟೆ ಬೇಕಾದ್ರೆ ಇರು, ಇಲ್ಲ ಅಂದ್ರೆ ಹೊರಟೋಗು, ನಾನು ತಿನ್ನೋದಕ್ಕೆ ಹೋಗ್ತಾ ಇದ್ದೀನಿ, ನಾನು ಹೋಗಿ ಮತ್ತೆ ಬರ್ತೀನಿ ಎಂದು ಅಪರ್ಣ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಳೆಗಾಲ ಬರುತ್ತೆ. ಮಳೆಯೇ ಬೀಳುತ್ತಾ ಇದ್ದಾಗ ಶಾರದಳ ಬಟ್ಟೆ ಶಾಪ್ಗೆ ಬರುವವರ ಸಂಖ್ಯೆ ಕಡಿಮೆಯಾಗುತ್ತೆ, ಬಟ್ಟೆಯ ಮಾರಾಟವೂ ಕಡಿಮೆಯಾಗುತ್ತೆ, ಆದಾಯ ಕಮ್ಮಿಯಾಗುತ್ತೆ. ಅದನ್ನು ನೋಡಿ ಶಾರದಾ ತಡೀಲಾರ್ದೆ ಹೋಗುತ್ತಾಳೆ. ಒಂದು ದಿನ ಮಳೆ ಬೀಳುತ್ತಾ ಇರುವಾಗ ಶಾರದಾ ದಿಗಿಲಿನಿಂದ ಬಟ್ಟೆ ಶಾಪಲ್ಲಿ ಕೂತ್ಕೊಂಡಿರುವಾಗ Anamika ಬರುತ್ತಾಳೆ. ನಮ್ಮತ್ತೆ ಮತ್ತೆ ಯೋಚನೆಯಿಂದ ಕೂತಿದ್ದಾಳೆ ಅಂದ್ರೆ ಏನೋ ದೊಡ್ಡ ಸಮಸ್ಯೆ ಬಂದಿದೆ ಅಂತ ಅರ್ಥವಾಗಿದೆ. ಆದ್ರೆ ಆ ಸಮಸ್ಯೆ ಏನು ಅಂತ ಅರ್ಥ ಮಾಡಿಕೊಳ್ಳಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಶಾರದಳನ್ನು ಕೇಳುತ್ತಾಳೆ. ಶಾರದಾ ಏನೋ ಮಾತನಾಡದೆ ಶಾಪಲ್ಲಿರುವ ಬಟ್ಟೆಗಳನ್ನ ನೋಡ್ತಾ ಇರ್ತಾಳೆ. ಅವಳ ನೋಟವನ್ನು Anamika ಅರ್ಥ ಮಾಡ್ಕೋತಾಳೆ. ಓಹೋ, ಮಳೆಗಾಲದಲ್ಲಿ ಬಟ್ಟೆ ಮಾರಾಟವಾಗ್ತಾ ಇಲ್ಲ ಅಂತ ನಮ್ಮತ್ತೆ ದುಃಖ ಪಡ್ತಾ ಇದ್ದಾಳೆ ಅಂತ ನನಗೆ ಅರ್ಥವಾಯ್ತು. ನಮ್ಮ ಅತ್ತೆನ ಹೇಗೆ ಸಂತೋಷವಾಗಿ ಇಡಬೇಕು ಅಂತ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಈಗ್ಲೇ ಬರ್ತೀನಿ ಅತ್ತೆ ಎಂದು ಹೇಳಿ Anamika ಶಾಪ್ ಒಳಗಿಂದ ಹೊರಟು ಹೋಗುತ್ತಾಳೆ. ತನ್ನ ಸೊಸೆ Anamika ತನ್ನ ಸಂತೋಷಕ್ಕಾಗಿ ಏನು ಮಾಡುತ್ತಾಳೋ ಎಂದು ಶಾರದಾ ಆಸಕ್ತಿಯಿಂದ ನೋಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಸೈಕಲ್ ತೆಗೆದುಕೊಂಡು ಬರುತ್ತಾಳೆ. ಸೈಕಲ್ ಏನಕ್ಕೆ? ನಿಮ್ಮ ಸಂತೋಷಕ್ಕಾಗಿ ನಾನು ಏನಾದ್ರೂ ಮಾಡ್ತೀನಿ ಅತ್ತೆ, ನೀವು ಹಾಗೆ ನೋಡ್ತಾ ಇರಿ ಎಂದು ಹೇಳಿ ಬಟ್ಟೆಗಳನ್ನು ಮೂಟೆ ಕಟ್ಟಿಕೊಂಡು ಸೈಕಲ್ ಹತ್ರಕ್ಕೆ ಬರ್ತಾಳೆ. ಸೈಕಲ್ಗೆ ಬಟ್ಟೆ ಮೂಟೆಯನ್ನು ಕಟ್ಟಿಕೊಳ್ಳುತ್ತಾಳೆ. ಕೊಡೆ ಹಿಡಿದುಕೊಂಡು ಸೈಕಲ್ ಹತ್ರ ಬರ್ತಾಳೆ. ಏನ್ ಮಾಡ್ತಾ ಇದೀಯ ಸೊಸೆ? ನಿಮ್ಮ ಸಂತೋಷಕ್ಕಾಗಿ ಈ ಮಳೆಯಲ್ಲಿ ಬಟ್ಟೆ ಮಾರ್ಕೊಂಡ್ ಬರ್ತೀನಿ ಅತ್ತೆ. ಬೇಡ ಕಣೆ ಸೊಸೆ, ನಾನು ಸಂತೋಷವಾಗಿಯೇ ಇದ್ದೀನಿ. ಇಷ್ಟು ಮಳೆನಲ್ಲಿ ಬಟ್ಟೆ ಮಾರೋದಕ್ಕೆ ಹೋಗ್ಬೇಡವೆ.
ಏನೂ ಆಗಲ್ಲ ಅತ್ತೆ ಎಂದು Anamika ಕೊಡೆ ಹಿಡಿದುಕೊಂಡು ಮಳೆಯಲ್ಲಿ ಸೈಕಲ್ ತುಳಿಯುತ್ತಾ ಊರೆಲ್ಲ ತಿರುಗುತ್ತಾ ಮನೆ ಮನೆಗೆ ಹೋಗಿ ಬಟ್ಟೆ ಮಾರ್ತಾ ಇರ್ತಾಳೆ. ಹಾಗೆ ಬಂದ ದುಡ್ಡನ್ನು ಅತ್ತೆ ಶಾರದಳಿಗೆ ಕೊಡ್ತಾ ಇರ್ತಾಳೆ. ಹೀಗೆ ಮಳೆಗಾಲದಲ್ಲಿ ಕೂಡ ತನ್ನ ಬಟ್ಟೆ ಮಾರಾಟವಾಗುತ್ತಾ ಇರುವುದು ಅತ್ತೆ ಶಾರದಳಿಗೆ ಬಹಳ ಸಂತೋಷವಾಗ್ತಾ ಇರುತ್ತೆ. ಈ ಸಂತೋಷಕ್ಕಾಗಿ ನಾನು ಏನಾದ್ರೂ ಮಾಡ್ತೀನಿ ಅತ್ತೆ, ನೀ ಯಾವತ್ತೂ ಯೋಚನೆ ಮಾಡಬಾರ್ದು, ಕಣ್ಣೀರು ಹಾಕಬಾರ್ದು. ಸರಿ ಕಣೆ ಸೊಸೆ ಎಂದು ಹೇಳಿದ್ದರಿಂದ Anamika ಆ ಮಳೆಗಾಲವೆಲ್ಲ ಸೈಕಲ್ ಮೇಲೆ ಬಟ್ಟೆ ಹಿಡಿದುಕೊಂಡು ಊರೆಲ್ಲ ತಿರುಗ್ತಾ ಮಾರ್ತಾ ಇರ್ತಾಳೆ. ಆ ದುಡ್ಡು ತೆಗೆದುಕೊಂಡು ಬಂದು ಶಾರದಾಳಿಗೆ ಕೊಡುತ್ತಾಳೆ. ಆ ದುಡ್ಡನ್ನು ನೋಡಿ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. Anamika ಒಂದು ಮನೆ ಮುಂದೆ ನಿಂತುಕೊಂಡು ಕಾಲಿಂಗ್ ಬೆಲ್ ಒತ್ತುತ್ತಾಳೆ. ಶಿರೀಷ ಬಾಗಿಲು ತೆಗೆದು ಎದುರಿಗೆ ಇರುವ ಅನಾಮಿಕಳನ್ನು ನೋಡಿ ಸಂತೋಷ ಪಡುತ್ತಾಳೆ. Anamika ಅತ್ತಿಗೆ, ನೀವಾ? ಎಷ್ಟು ದಿನಕ್ಕೆ? ಬಾ ಬಾ ಮನೆಯೊಳಗೆ ಬಾ ಎಂದು ಅನಾಮಿಕಳನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾಳೆ. Anamika ಮನೆಯೊಳಗೆ ಹೋಗುತ್ತಾಳೆ. ಕೂತ್ಕೊಳ್ಳಿ ಅತ್ತಿಗೆ, ನೀರು ಟೀ ತಗೊಂಡ್ಬರ್ತೀನಿ ಎಂದು ಹೇಳಿ ಶಿರೀಷ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಕೂತ್ಕೋತಾಳೆ. ಆಗಲೇ ಅಲ್ಲಿಗೆ ಸುಮಂತ್ ಬರುತ್ತಾನೆ. ಕುರ್ಚಿಯಲ್ಲಿ ಕೂತ್ಕೊಂಡಿರುವ ತನ್ನ ಅಕ್ಕ ಅನಾಮಿಕಳನ್ನು ನೋಡಿ ನಂಬಲಾರದೆ ಹೋಗ್ತಾನೆ. ಶಿರೀಷ, ಶಿರೀಷ ಎಂದು ಗಟ್ಟಿಯಾಗಿ ಕರೆಯುತ್ತಾನೆ. ಶಿರೀಷ ಓಡಿಕೊಂಡು ಬಂದು, ಏನಾಯ್ತು ಸುಮಂತ್, ಯಾಕೆ ಹಾಗೆ ಅರಚ್ತಾ ಇದೀಯಾ? ನಿನಗೆ ಹಾಲಲ್ಲಿ ಯಾರಾದ್ರೂ ಕಾಣಿಸ್ತಾ ಇದ್ದಾರಾ? ಹೌದು, Anamika ಅದ್ಕೆ ಕೂತ್ಕೊಂಡಿದ್ದಾರೆ. ಇದಕ್ಕೂ ಮೊದಲು ಕಾಲಿಂಗ್ ಬೆಲ್ ಒತ್ತಿದ್ರೆ ಯಾರು ಅಂತ ನೋಡೋದಕ್ಕೆ ಹೋದೆ, ಎದುರಿಗೆ Anamika ಅದ್ಕೆ ಕಾಣಿಸಿದ್ರು. ಮನೆಯೊಳಗೆ ಬಾ ಅಂತ ಹೇಳಿ ಕರ್ಕೊಂಡ್ಬಂದು ಕೂರ್ಸಿದೀನಿ. ಸರಿ ಸರಿ, ಹೋಗಿ ಟೀ ತಗೊಂಡ್ ಬಾ. ಅದೇ ಕೆಲಸದ ಮೇಲಿದ್ದೀನಿ, ಇಷ್ಟರಲ್ಲಿ ನೀವು ಕರೆದ್ರಿ ಅಂತ ಬಂದೆ, ನೀವು ಮಾತಾಡ್ತಾ ಇರಿ, ನಾನ್ ಹೋಗಿ ಟೀ ತಗೊಂಡ್ ಬರ್ತೀನಿ ಎಂದು ಹೇಳಿ ಶಿರೀಷ ಹೊರಟು ಹೋಗುತ್ತಾಳೆ. ಸುಮಂತ್ ಸೋಫಾದಲ್ಲಿ ಕೂತ್ಕೋತಾನೆ. ಚೆನ್ನಾಗಿದೀಯ ತಮ್ಮ? ದುಡ್ಗಾಗಿ ನನ್ ಮನೇನ ಹುಡ್ಕೊಂಡ್ ಬಂದ್ಯಾ? ಇಲ್ಲ ತಮ್ಮ, ಇದು ನಿಜವಾಗಿ ನಿನ್ ಮನೆ ಅಂತ ಗೊತ್ತಿಲ್ಲ. ಈ ಮನೆಯಲ್ಲಿ ಇರ್ತಾ ಇರೋರಿಗೆ ಅಡಿಗೆ ಕೆಲ್ಸದವ್ರು ಬೇಕು ಅಂತ ತಿಳಿದವರು ಹೇಳಿದಾಗ ಬಂದೆ ಅಷ್ಟೇ ಹೊರತು ಇದು ನಿನ್ನ ಮನೆ ಅಂತ ನಾನು ಬರ್ಲಿಲ್ಲ. ದುಡ್ಡಿಗಾಗಿ ಮೊದಲೇ ಬರ್ಲಿಲ್ಲ ತಮ್ಮ. ಎಲ್ಲ ಬಿಟ್ಟು ಅಡಿಗೆ ಕೆಲಸದವಳಾಗಿ ಜೀವನ ಮಾಡ್ಕೊಂಡು ಬದುಕ್ತಾ ಇದೀಯಾ. ನಾನು ಆ ದಿನನೇ ನಿಂಗೆ ಹೇಳ್ದೆ, ರಮೇಶ್ನನ್ನ ಮದುವೆ ಮಾಡ್ಕೋಬೇಡ, ಅವನನ್ನ ಮದುವೆ ಮಾಡ್ಕೊಂಡ್ರೆ ನಿನಗೆ ಕಷ್ಟ ತಪ್ಪಲ್ಲ ಅಂತ. ನೀನೂ ಕೇಳಲಿಲ್ಲ, ಅಪ್ಪನೂ ಕೇಳಲಿಲ್ಲ. ಮದುವೆ ಮಾಡಿ ಅಪ್ಪ ತನ್ನ ಜವಾಬ್ದಾರಿ ತೀರಿಸ್ಕೊಂಡ. ಅತ್ತೆಯವರ ಮನೆಗೆ ಹೋಗಿ ನೀನು ನಿನ್ನ ಕಷ್ಟದಲ್ಲಿ ಬೀಳಲಿಕ್ಕೆ ಶುರು ಮಾಡ್ದೆ. ಆಗಿ ಹೋದರ ಬಗ್ಗೆ ಈಗ ಮಾತಾಡ್ಕೊಳ್ಳೋದು ಏನಕ್ಕೆ ತಮ್ಮ? ನನ್ನ ಹಣೆ ಬರಹ ಹೀಗೆ ಬರ್ದಿರುವಾಗ ಅದನ್ನ ಬದಲಾಯಿಸೋದು ಯಾರಿಂದ ಆಗಲ್ಲ ತಮ್ಮ. ಏನಕ್ಕಾದ್ರೂ ಅದೃಷ್ಟ ಇರ್ಬೇಕು ತಮ್ಮ. ನಿನಗೆ ಈ ಅದೃಷ್ಟ ಹೇಗೆ ಬಂತು? ನಿನ್ನ ಮನೆಯಲ್ಲಿ ಸ್ಟೋರ್ ರೂಮ್ ಅಲ್ಲಿ ಒಂದು ಮೂಲೆಯಲ್ಲಿ ಬಿದ್ದಿರುವ ಅಪ್ಪನ ಪೆಟ್ಟಿಗೆ ತೆಗೆದು ನೋಡು, ತಿಳಿಯುತ್ತೆ. ಆಗ ಹೇಳು, ಯಾರಿಗೆ ಅದೃಷ್ಟ ಇರಬೇಕಿತ್ತು, ಯಾರ ಅದೃಷ್ಟನ ಯಾರು ತಗೊಂಡಿದ್ದಾರೆ, ಅವರು ತಮ್ಮ ಅದೃಷ್ಟವನ್ನು ಯಾಕೆ ಬಿಟ್ಟುಕೊಂಡಿದ್ದಾರೆ ಅಂತ ತಿಳಿಯುತ್ತೆ. ನಿನಗೆ ಮನಸ್ಸಿದ್ದರೆ ಆಗ ಅರ್ಥವಾಗುತ್ತೆ.
ಆ ದಿನ ನೀನೇನು ಅಂತ ನಿನಗೆ ತಿಳಿಯುತ್ತೆ ಎಂದು ಹೇಳುತ್ತಾ ಇರುವಾಗ ಶಿರೀಷ ಟೀ ತೆಗೆದುಕೊಂಡು ಬರುತ್ತಾಳೆ. ಸೀರಿಯಸ್ ಆಗಿರುವ ಅಕ್ಕ ತಮ್ಮಂದಿರ ಕಡೆ ನೋಡುತ್ತಾಳೆ. ಇಬ್ಬರು ಸೇರಿ ವಾದ ಮಾಡ್ತಾ ಇದ್ದಾರೆ ಅಂತ ಅರ್ಥವಾಗತ್ತೆ. ಆದರೂ ತನಗೇನೂ ತಿಳಿಯದ ಹಾಗೆ ಅವರಿಗೆ ಟೀ ಕೊಡುತ್ತಾಳೆ. ನನಗೆ ಟೀ ಬೇಡ ಶಿರೀಷ, ನಾನು ಹೋಗ್ತಾ ಇದ್ದೀನಿ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಅದನ್ನು ನೋಡಿ Anamika ಕೂಡ ಟೀ ಕುಡಿಯದೇ ಇರುತ್ತಾಳೆ. ಅತ್ತಿಗೆ, ನೀವು ದೊಡ್ಡವರು, ಅವರು ಕುಡಿಯದೆ ಹೋದ್ರೆ ನಮಗೇನಕ್ಕೆ, ನಾವು ಕುಡಿಯೋಣ, ತಗೊಂಡು ಕುಡೀರಿ, ನಾನು ಕೂಡ ನಿಮ್ ಜೊತೆ ಟೀ ಕುಡಿತೀನಿ ಎಂದು ಹೇಳುತ್ತಲೇ Anamika ಟೀ ತೆಗೆದುಕೊಂಡು ಕುಡಿಯುತ್ತಾಳೆ. ಶಿರೀಷ ಕೂಡ ಕುಡಿಯುತ್ತಾಳೆ. ಇನ್ನು ಟೀ ಕುಡಿದ ನಂತರ ಶಿರೀಷ ಹೀಗಂತಾಳೆ, ಈಗ ಹೇಳಿ ಅತ್ತಿಗೆ, ಯಾವ ಕೆಲಸದ ಮೇಲೆ ಮನೆಗ್ ಬಂದ್ರಿ? ಈ ಮನೆಯಲ್ಲಿರುವವರಿಗೆ ಅಡಿಗೆ ಕೆಲಸದವಳು ಬೇಕು ಅಂತ ತಿಳಿದವರ ಮೂಲಕ ತಿಳಿಯಿತು ಶಿರೀಷ, ಅದಕ್ಕೆ ನಾನು ಬಂದೆ. ಆದ್ರೆ ಇದು ಸುಮಂತ್ ಮನೆ ಅಂತ ನನಗ್ ಗೊತ್ತಿಲ್ಲ. ಈಗ ತಿಳಿದಿದೆ, ಆದ್ರಿಂದ ಇನ್ನು ನಾನು ಕೆಲಸ ಮಾಡಲಾರೆ. ಬೇಡ ಅತ್ಗೆ, ನೀನು ಇಲ್ಲಿ ಕೆಲಸ ಮಾಡ್ತೀನಿ ಅಂತ ನೀವು ಒಪ್ಕೊಂಡ್ರು ನಾನು ಒಪ್ಕೊಳ್ಳಲ್ಲ. ಇಲ್ಲಲ್ಲ, ಎಲ್ಲಿಯೂ ನೀನು ಅಡಿಗೆ ಕೆಲಸದವಳಾಗೆ ಮಾಡಬಾರ್ದು ಅತ್ಗೆ. ಅಡಿಗೆ ಕೆಲಸದವಳಲ್ಲದೆ ಮನೆ ಕೆಲಸದವಳಾಗಿ ಮಾಡ್ಲಾ ಶಿರೀಷ? ಮನೆ ಕೆಲಸದವಳು ಅಡಿಗೆ ಕೆಲಸದವಳಾಗಿ ಅಲ್ಲದೆ ನಿನ್ನ ಕಾಲಿನ ಮೇಲೆ ನೀನ್ ನಿಂತ್ಕೊಳ್ಳೋ ಹಾಗೆ ಯಾವ್ದಾದ್ರು ವ್ಯಾಪಾರ ಮಾಡು. ವ್ಯಾಪಾರ ಮಾಡು ಅತ್ತಿಗೆ ಅಂತ ನೀನು ಅಂದ ಮಾತ್ರಕ್ಕೆ ಆಗಲ್ಲ ಶಿರೀಷ. ಅದಕ್ಕೆ ಏನ್ ಬೇಕೋ ನನಗ್ ಕೂಡ ಗೊತ್ತದ್ಗೆ. ಒಂದು ನಿಮಿಷ, ಈಗ್ಲೇ ಬರ್ತೀನಿ ಎಂದು ಹೇಳಿ ಶಿರೀಷ ಒಳಗಡೆಗೆ ಹೋಗುತ್ತಾಳೆ. Anamika ಅಯೋಮಯದಿಂದ ನೋಡುತ್ತಾ ಇರುವಾಗ ಶಿರೀಷ ದುಡ್ಡಿನ ಕಟ್ಟು ಹಿಡಿದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅನಾಮಿಕಳ ಕೈಯಲ್ಲಿ ಇಡುತ್ತಾಳೆ. ಆ ದುಡ್ಡನ್ನು Anamika ನೋಡಿ, ಬೇಡ ಶಿರೀಷ, ದುಡ್ಡು ತಗೊಂಡು ಹೋಗು, ತಮ್ಮನಿಗೆ ತಿಳಿದ್ರೆ ದೊಡ್ಡ ಗಲಾಟೆ ಮಾಡ್ತಾನೆ. ಅತ್ತಿಗೆ, ನೀನ್ ಹೇಳಿದ ಸ್ಟೋರ್ ರೂಮ್ ಅಲ್ಲಿ ಮಾವಯ್ಯನ ಹಳೆ ಪೆಟ್ಟಿಗೆಯಲ್ಲಿರುವ ಲೆಟರ್ ಅನ್ನ ನಾನ್ ಓದ್ದೆ, ಅವ್ರಿನ್ನೂ ಓದಿಲ್ಲ. ನನಗೆ ನಿಮ್ಮ ಬೆಲೆ ಗೊತ್ತು ಅತ್ತಿಗೆ, ಅವರು ಓದಿಲ್ಲ, ಅದಕ್ಕೆ ಅವರಿಗೆ ನಿಮ್ಮ ಬೆಲೆ ಗೊತ್ತಿಲ್ಲ. ತಿಳಿದ ದಿನ ಅವರು ಖಚಿತವಾಗಿ ನಿಮ್ಮ ಹತ್ರ ಬರ್ತಾರೆ. ಶಿರೀಷ, ನನ್ ತಮ್ಮ ನನ್ನ ಹತ್ರಕ್ಕೆ ಬರದೇ ಇದ್ರೂ ಪರವಾಗಿಲ್ಲ, ಅರ್ಥ ಮಾಡ್ಕೊಂಡ್ರೆ ಸಾಕು. ಅಕ್ಕ ಅಂತ ಪ್ರೇಮದಿಂದ ಕರೆದ್ರೆ ನನಗಷ್ಟೇ ಸಾಕು. ಆ ದಿನ ಖಚಿತವಾಗಿ ಬರುತ್ತೆ ಅತ್ತಿಗೆ. ಈಗ ಮಾತ್ರ ಈ ದುಡ್ಡು ತಗೊಂಡು ಹೋಗಿ ನಿಮ್ಗೆ ಇಷ್ಟ ಬಂದ ಅಡ್ಗೆ ಕೆಲಸವನ್ನ ಒಂದು ವ್ಯಾಪಾರವನ್ನಾಗಿ ಬದಲಾಯಿಸ್ಕೊಳ್ಳಿ. ಮೊದಲೇ ಮಳೆಗಾಲ, ಮೇಲಾಗಿ ವಾತಾವರಣ ಯಾವಾಗ ನೋಡಿದ್ರು ತಣ್ಣಗಿರುತ್ತೆ. ಅದಕ್ಕೆ ಅಂತ ತಿನ್ನುವವರು ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ಕೋತಾ ಇರ್ತಾರೆ. ಅವರ ಟೇಸ್ಟ್ಗೆ ತಕ್ಕ ಹಾಗೆ ನೀನು ಅಡ್ಗೆ ಮಾಡಿದ್ರೆ ನೀನು ಗೆದ್ದ ಹಾಗೆ ಅತ್ಗೆ. ಬಹಳ ಸಂತೋಷ ಶಿರೀಷ, ನಮ್ಮ ಅತ್ತೆ ನಂತರ ನೀನೇ ನನ್ನನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿನ್ನ ಸಹಾಯನ ನಾನು ಯಾವತ್ತಿಗೂ ಮರೆಯಲಾರೆ. ಇದು ಸಹಾಯ ಅಲ್ಲ ಅತ್ತಿಗೆ, ನಿಮ್ಮ ಮೇಲಿರುವ ತವರಿನವರ ಜವಾಬ್ದಾರಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ಆ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ತನ್ನ ಮಣ್ಣಿನ ಮನೆಗೆ ಬರುತ್ತಾಳೆ. ಜಗಲಿ ಮೇಲೆ ಮರದ ಕುರ್ಚಿಯಲ್ಲಿ ಕೂತ್ಕೊಂಡ ಅತ್ತೆ ಶಾರದಾ ಮನೆಗೆ ಬಂದ ಸೊಸೆಯನ್ನು ನೋಡಿ ಸಂತೋಷ ಪಡುತ್ತಾಳೆ. ಹೋದ ಕೆಲಸ ಏನಾಯ್ತು ಸೊಸೆ, ನಿನಗೆ ಅಡುಗೆ ಕೆಲಸದೊಳಗೆ ಕೆಲಸ ಸಿಕ್ತಾ? ಅತ್ತೆ, ಇನ್ನು ಮೇಲೆ ಅಲ್ಲಿ ಇಲ್ಲಿ ಅಡುಗೆ ಕೆಲಸದೊಳಗೆ ಮಾಡಬೇಕಾದ ಅಗತ್ಯ ನನಗಿಲ್ಲ ಅತ್ತೆ. ಅಂದ್ರೆ ಯಾವ ಕೆಲಸನೂ ಮಾಡದೆ ಮನೆ ಕೆಲಸ ಮಾಡ್ಕೊಂಡು ಇರ್ತೀಯಾ?
ಅಯ್ಯೋ ಅತ್ತೆ, ನನ್ನ ಉದ್ದೇಶ ಅದಲ್ಲ. ಅಡ್ಗೆಯವರ ಕೆಲಸಕ್ಕಾಗಿ ನಾನು ಹೋದ ಮನೆ ಯಾರದ್ದೂ ಅಲ್ಲ, ನನ್ನ ತಮ್ಮ ಸುಮಂತಂದು ಎಂದು ಹೇಳುತ್ತಲೇ ಶಾರದಾ ದುಃಖದಿಂದ ಮುಖವಿಟ್ಟುಕೊಂಡು, ಚೆನ್ನಾಗಿ ಬೈದು ಕಳ್ಸಿದ್ನ ಸೊಸೆ. ತಮ್ಮ ಅಪ್ಪನ ಹಾಗೆ ಬೈದ್ರು, ಸೊಸೆ ಮಾತ್ರ ನಾದಿನಿ ಮಾತ್ರ ಅಮ್ಮನ ಹಾಗೆ ಅರ್ಥ ಮಾಡ್ಕೊಂಡ್ಲು ಅತ್ತೆ. ಅದಕ್ಕೆ ಏನಾದ್ರೂ ವ್ಯಾಪಾರ ಮಾಡ್ಕೋ ಅಂತ ಸ್ವಲ್ಪ ದುಡ್ಡು ನನಗ್ ಕೊಟ್ಟಿದ್ದಾಳೆ, ತಗೊಳ್ಳಿ, ಅವಳು ಕೊಟ್ಟ ದುಡ್ಡು ಇದೆ ಎಂದು ಹೇಳಿ ತನ್ನ ಕೈಯಲ್ಲಿರುವ ದುಡ್ಡನ್ನು ಶಾರದಾಳ ಕೈಯಲ್ಲಿಡುತ್ತಾಳೆ. ಶಾರದಾ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾಳೆ. ಅಂದ್ರೆ ಈಗ ಯಾವ ವ್ಯಾಪಾರ ಮಾಡೋಣ ಅನ್ಕೋತಾ ಇದೀಯ ಸೊಸೆ? ಮಳೆಗಾಲ ಅಲ್ವಾ ಅತ್ತೆ, ಬಿಸಿ ಬಿಸಿಯಾಗಿ ಬಿರಿಯಾನಿ ಮಾಡಿ ಮಾರೋಣ ಅಂತ ಇದ್ದೀನಿ. ಸೊಸೆ, ನಿನ್ನ ಆಲೋಚನೆ ಚೆನ್ನಾಗಿದೆಯೇ? ಈ ಆಲೋಚನೆ ಕೂಡ ನಂದಲ್ಲ ಅತ್ತೆ, ಶಿರೀಷನೇ ಕೊಟ್ಟಿದ್ದು, ನನಗೆ ಹಿಡಿಸ್ತು. ಅದಕ್ಕೆ ಬಿರಿಯಾನಿ ಮಾರುವ ಬಿಸ್ನೆಸ್ ನ ಶುರು ಮಾಡೋಣ ಅಂತ ಇದ್ದೀನಿ ಅತ್ತೆ. ಸರಿ ಕಣೆ ಸೊಸೆ, ಮೊದಲು ಹೋಗಿ ಒಳ್ಳೆ ಪ್ಲೇಸ್ ನೋಡ್ಕೊಂಡ್ ಬಾ. ನೀನು ಎಷ್ಟು ರುಚಿಯಾಗಿ ಮಾಡಿದ್ರು ತಿನ್ನದವರು ಇಲ್ದೇ ಇದ್ರೆ ಬಿರಿಯಾನಿ ಚೆನ್ನಾಗಿರಲ್ವಲ್ಲ. ಸರಿ ಅತ್ತೆ ಎಂದು ಹೇಳಿ Anamika ಕೊಡೆ ಹಿಡಿದುಕೊಂಡು ಮನೆಯಿಂದ ಹೊರಡುತ್ತಾಳೆ. ಒಂದು ಮರವನ್ನು ನೋಡುತ್ತಾಳೆ. ಆ ಮರದ ಕೆಳಗೆ ಎಲ್ಲ ಚೆನ್ನಾಗಿರುತ್ತೆ. Anamika ಅಲ್ಲಿ ಬಿಸಿ ಬಿಸಿಯಾಗಿ ಬಿರಿಯಾನಿ ತಯಾರು ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಮೊದಲಿನ ದಿನ ಬಹಳ ಕಡಿಮೆ ಜನ ಬರುತ್ತಾರೆ. ಶಾರದಾ ದುಃಖದಿಂದ ಮುಖವಿಡುತ್ತಾಳೆ. ಮೊದಲ ದಿನ ಅಲ್ವಾ ಅತ್ತೆ, ಸ್ವಲ್ಪ ಹೀಗೆ ಇರುತ್ತೆ ಬಿಡಿ, ನೀವು ಯೋಚಿಸಬೇಡಿ ಎಂದು ಹೇಳಿ ಧೈರ್ಯ ಹೇಳಿ Anamika ಕುಗ್ಗಿ ಹೋಗದೆ ಹಾಗೆ ಬಿರಿಯಾನಿ ತಯಾರು ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಒಂದು ಎರಡು ಮೂರು ದಿನ ಕಳೆಯುತ್ತದೆ. ಆ ನಂತರ ಅನಾಮಿಕಳ ಬಿರಿಯಾನಿ ವ್ಯಾಪಾರ ಬಹಳ ಚೆನ್ನಾಗಿ ಸಾಗುತ್ತಾ ಇರುತ್ತೆ. ಒಂದು ದಿನ ಶಿರೀಷಳ ಮಾತು ಕೇಳಿ ಅವಳ ಗಂಡ ಸುಮಂತ್ ಸ್ಟೋರ್ ರೂಮ್ ಒಳಗೆ ಹೋಗಿ ತನ್ನ ತಂದೆ ಕಾಲದಲ್ಲಿರುವ ಮರದ ಪೆಟ್ಟಿಗೆಯನ್ನು ತೆಗೆದು ನೋಡುತ್ತಾನೆ. ಅದರಲ್ಲಿರುವ ಲೆಟರ್ ಓದುತ್ತಾನೆ. ಮಗು ಸುಮಂತ್, ನಾನು ನಿನ್ನನ್ನು ಓದಿಸಲಿಕ್ಕಾಗಿ ನಿನಗಿಂತ ಚೆನ್ನಾಗಿ ಓದುವ ನಿನ್ನ ಅಕ್ಕಳ ಓದನ್ನು ಬಿಡಿಸಿ ಮನೆಯಲ್ಲಿರಿಸ್ದೆ. ಮನೆ ಕೆಲಸ, ಅಡುಗೆ ಕೆಲಸ ಕಲಿಸ್ದೆ. ನಿನ್ನ ಓದಿಗೆ ದುಡ್ಡು ಬೇಕು ಅಂತ ಕಡಿಮೆ ವರದಕ್ಷಿಣೆ ಕೊಳ್ಳುವ ಒಂದು ಬಡ ಕುಟುಂಬಕ್ಕೆ ಸೊಸೆಯಾಗಿ ಕಳಿಸ್ದೆ. ನಿನಗೆ ಹಿಡಿಸಲಿಲ್ಲ ಎಂದು ನಿನ್ನ ಅಕ್ಕ ರಮೇಶ್ನನ್ನು ಮದುವೆ ಮಾಡ್ಕೊಂಡಿದ್ದಾಳೆ ಅಂತ ಅಕ್ಕಳ ಜೊತೆ ಮಾತಾಡೋದನ್ನು ನಿಲ್ಲಿಸ್ದೆ. ಆದ್ರೆ ಮಗನೇ, ನಿಮ್ಮ ಅಕ್ಕ ಯಾವತ್ತೂ ನಿನ್ನನ್ನ ಕೇಳದಲೇ ಇರ್ತಾ ಇರ್ಲಿಲ್ಲ. ನಿನ್ನ ಒಳಿತು ಕೆಡುಕನ್ನ ಕೇಳದಲೇ ಇರ್ತಾ ಇರ್ಲಿಲ್ಲ. ಒಂದು ವೇಳೆ ನೀನು ಕೊಡುವ ಪರಿಸ್ಥಿತಿಯಲ್ಲಿದ್ದಾಗ ನಿಮ್ಮಕ್ಕ ನಿನ್ನ ಹತ್ರ ಬಂದಾಗ ಅವಮಾನ ಮಾಡದೆ ನಿನ್ನ ಕೈಲಾದ ಸಹಾಯ ಮಾಡು. ಆಗಲೇ ಮೇಲೋಕದಲ್ಲಿರುವ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎಂದು ಓದುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾನೆ ಸುಮಂತ್. ಅದನ್ನು ನೋಡಿದ ಶಿರೀಷ ಸಮಾಧಾನಿಸುತ್ತಾಳೆ. ದುಃಖ ಪಡಬೇಡಿ, ಈಗಲಾದ್ರೂ Anamika ಅತ್ತಿಗೆಯವರ ಮನೆಗೆ ಹೋಗಿ ಮಾತಾಡೋಣ ಬನ್ನಿ. ತಪ್ಪದೆ ಶಿರೀಷ, ಈಗಲೇ ಹೋಗೋಣ, ಆದರೆ ಅಕ್ಕ ಎಲ್ಲಿರ್ತಾಳೋ ಗೊತ್ತಿಲ್ಲ ಎಂದು ಹೇಳುತ್ತಲೇ ಶಿರೀಷ ತಾನು ಮಾಡಿದ ಸಹಾಯದ ಬಗ್ಗೆ, Anamika ಮಾರುತ್ತಿರುವ ಬಿಸಿ ಬಿಸಿ ಬಿರಿಯಾನಿ ಬಗ್ಗೆ ಹೇಳುತ್ತಾಳೆ. ಕಾರಿನಲ್ಲಿ ಅಲ್ಲಿ ಕರೆದುಕೊಂಡು ಬರುತ್ತಾಳೆ ಸುಮಂತನ. ಆ ಕಾರನ್ನು ನೋಡಿ Anamika ಗುರುತು ಹಿಡಿಯುತ್ತಾಳೆ. ಅತ್ತೆ, ಕಾರಲ್ಲಿ ತಮ್ಮ ನಾದಿನಿ ಬಂದಿದ್ದಾರೆ, ಇಲ್ಲಿ ಎಂತಹ ಗಲಾಟೆನು ಮಾಡಬೇಡ ಅಂತ ಹೇಳು ಸೊಸೆ ಎಂದು ಹೇಳುತ್ತಾ ಇದ್ದರೆ ಸುಮಂತ್ ಶಿರೀಷ ಇಬ್ಬರು ಅನಾಮಿಕಳ ಹತ್ರ ನಡೆದುಕೊಂಡು ಬರುತ್ತಾರೆ. ಅವರನ್ನು ನೋಡಿದ Anamika, ಅವರನ್ನ ನೋಡ್ತಾ ಇದ್ರೆ ಜಗಳಕ್ಕಾಗಿ ಬಂದ ಹಾಗಿಲ್ಲ ಅತ್ತೆ ಎಂದು ಹೇಳುತ್ತಾ ಇರುವಾಗಲೇ ಸರ್ವಿಸ್ ಮಾಡುತ್ತಿರುವ ಭಾವ ರಮೇಶನ ಕೈಯನ್ನು ಹಿಡಿದುಕೊಂಡು ಸುಮಂತ್, ನನ್ನನ್ನು ಕ್ಷಮಿಸು ಭಾವ, ನಿಮ್ಮ ಪ್ರೇಮವನ್ನು ಅರ್ಥ ಮಾಡಿಕೊಳ್ಳಲಾರದೆ ಹೋದೆ ಎಂದು ಹೇಳುತ್ತಾನೆ. ಆಗ ರಮೇಶ್ ಸಂತೋಷ ಪಡುತ್ತಾ, ಇದೆಲ್ಲ ನನ್ನ ದೊಡ್ಡತನ ಅಲ್ಲ ಬಾಮೈದ, ಎಲ್ಲ ನಿಮ್ಮ ಅಕ್ಕಂದೇ. ನಿಜವಾಗಿಯೂ ನಿಮ್ಮಕ್ಕ ನಿಮ್ಮ ಮನೆಯಲ್ಲಿ ಹೆಣ್ಣು ಮಗಳಾಗಿ ಹುಟ್ಟಿದ್ದು ನಿನ್ನ ಅದೃಷ್ಟ. ನನ್ನ ಹೆಂಡತಿಯಾಗಿ ನನ್ ಮನೆಗೆ ಕಾಲಿಟ್ಟಿದ್ದು ನನ್ನ ಅದೃಷ್ಟ. ಆ ಅದೃಷ್ಟವೇ ನಮ್ಮನ್ನ ಬದುಕಿಸ್ತಾ ಇದೆ ಎಂದು ಹೇಳುತ್ತಲೇ ಸುಮಂತ್ ಸಂತೋಷ ಪಡುತ್ತಾ ಅನಾಮಿಕಳ ಹತ್ರಕ್ಕೆ ಬರುತ್ತಾನೆ. ಅಕ್ಕ ಎಂದು ಕರೆಯುತ್ತಲೇ Anamika ಕಣ್ಣೀರು ಹಾಕುತ್ತಾಳೆ. ನನ್ನನ್ನು ಕ್ಷಮಿಸು ಅಕ್ಕ, ನಿನ್ನ ತ್ಯಾಗವನ್ನೇ ನಾನೀಗ ಅನುಭವಿಸ್ತಾ ಇದ್ದೀನಿ ಅಂತ ಈಗ ನನಗೆ ತಿಳಿತು. ಇನ್ನು ನಿನಗೆ ಯಾವ ಕಷ್ಟವೂ ಬಾರದ ಹಾಗೆ ನಾನ್ ನೋಡ್ಕೋತೀನಿ. ನನ್ನನ್ನು ಅಕ್ಕ ಅಂತ ಕರೆದೆ, ಬಹಳ ಸಂತೋಷ ತಮ್ಮ. ನಾನ್ ಹೀಗೆ ಬಿಸಿ ಬಿಸಿ ಬಿರಿಯಾನಿ ಮಾರ್ತಾ ಜೀವಿಸ್ತಾ ಇರ್ತೀನಿ, ನೀವು ಸಂತೋಷವಾಗಿರಿ, ಹೋಗಿ ಎಂದು ಹೇಳಿ ಅವರನ್ನು ಅಲ್ಲಿಂದ ಕಳಿಸಿ ತಾನು ತನ್ನ ವ್ಯಾಪಾರವನ್ನು ಮಾಡಿಕೊಳ್ಳುತ್ತಾ ಕುಟುಂಬವನ್ನು ಸಂತೋಷದಿಂದ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.